ಚಿನ್ನ ಪ್ರಿಯರಿಗೆ ಭರ್ಜರಿ ಗುಡ್ ನ್ಯೂಸ್. ಎಸ್, ಇವತ್ತು ಫೆಬ್ರವರಿ 15, 2025. ಕೊನೆಗೂ ಕೂಡ ಚಿನ್ನದ ಬೆಲೆಯಲ್ಲಿ ಭರ್ಜರಿ ಇಳಿಕೆ ಕಂಡಿದೆ. ಕೇವಲ 24 ಗಂಟೆಯಲ್ಲಿ ಚಿನ್ನದ ಬೆಲೆಯಲ್ಲಿ ಬರೋಬ್ಬರಿ 10,900 ರೂಪಾಯಿ ಅನ್ನೋದು ಭರ್ಜರಿಯಾಗಿ ಇಳಿಕೆ ಕಂಡಿದೆ. ನಿನ್ನೆ ಭಾರಿ ಏರಿಕೆ ಕಂಡಿತ್ತು, ಇವತ್ತು ಭರ್ಜರಿಯಾಗಿ ಇಳಿಕೆ ಕಂಡಿದೆ. ಹಾಗಾದರೆ ನಿನ್ನೆ ಬೆಲೆ ಎಷ್ಟಿತ್ತು, ಇವತ್ತಿನ ಬೆಲೆ ಎಷ್ಟಾಗಿದೆ? ಸದ್ಯ ಇರುವಂತಹ 1 ಗ್ರಾಮು, 8 ಗ್ರಾಮು, 10 ಗ್ರಾಮು, 100 ಗ್ರಾಮು, 18, 22, 24 ಕ್ಯಾರೆಟ್ನ ಚಿನ್ನದ ಬೆಲೆ ಎಷ್ಟೆಷ್ಟಾಗಿದೆ, ಎಷ್ಟು ಇಳಿಕೆ ಕಂಡಿದೆ, ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಇವಾಗಲೇ ಪೇಜನ್ನು ಫಾಲೋ ಮಾಡಿ. ಕಳೆದ ಒಂದು ವಾರದಿಂದಲೂ ಕೂಡ ಚಿನ್ನದ ಬೆಲೆಯಲ್ಲಿ ಒಮ್ಮೆ ಏರಿಕೆ ಕಾಣುತ್ತೆ, ಒಮ್ಮೆ ಇಳಿಕೆ ಕಾಣುತ್ತೆ. ನಿನ್ನೆ ಕೂಡ ಏರಿಕೆ ಕಂಡಿತ್ತು, ಇವತ್ತು ಇಳಿಕೆ ಕಂಡಿರುವಂಥದ್ದು. ಸಾಕಷ್ಟು ಜನರು ಇವಾಗ ಚಿನ್ನವನ್ನು ಖರೀದಿ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಆದರೆ ಚಿನ್ನದ ಬೆಲೆ ಯಾವಾಗ ಇಳಿಕೆ ಕಾಣುತ್ತೆ ಅಂತ ಕಾಯ್ತಾ ಇರ್ತೀರ. ಆದರೆ ಇವತ್ತು ಭರ್ಜರಿಯಾಗಿ ಇಳಿಕೆ ಕಂಡಿದೆ ಚಿನ್ನದ ಬೆಲೆ. ಹಾಗಾದರೆ ಸದ್ಯಕ್ಕಿರುವಂತಹ ರೇಟ್ ಎಷ್ಟೆಷ್ಟಾಗಿದೆ, ಎಷ್ಟು ಇಳಿಕೆ ಕಂಡಿದೆ ಅಂತ ನೋಡೋಣ ಬನ್ನಿ. ವೀಕ್ಷಕರಲ್ಲಿ ಮೊಬೈಲ್ ಸ್ಕ್ರೀನ್ ಮೇಲೆ ನಿಮಗೆ ಕಾಣ್ತಾ ಇರ್ಬೋದು 18 ಕ್ಯಾರೆಟ್ನ ಚಿನ್ನದ ಬೆಲೆ ಎಷ್ಟೆಷ್ಟಾಗಿದೆ ಅಂತ. ಸದ್ಯ 1 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ 6,456 ರೂಪಾಯಿ ಆಗಿದೆ. ನಿನ್ನೆ 6,538 ರೂಪಾಯಿ ಇತ್ತು, ಇಂದು 82 ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿರುವಂಥದ್ದು. 8 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 51,648 ರೂಪಾಯಿ ಆಗಿದೆ. ನಿನ್ನೆ 52,304 ರೂಪಾಯಿ ಇತ್ತು, ಇಂದು ಬರೋಬ್ಬರಿ 656 ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿರುವಂಥದ್ದು. 10 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 64,560 ರೂಪಾಯಿ ಆಗಿದೆ. ನಿನ್ನೆ 65,380 ರೂಪಾಯಿ ಇತ್ತು, ಇಂದು ಬರೋಬ್ಬರಿ 820 ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿರುವಂಥದ್ದು. ಇನ್ನು ಅದೇ ರೀತಿ 100 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 6,45,600 ರೂಪಾಯಿ ಆಗಿದೆ. ನಿನ್ನೆ 6,53,800 ರೂಪಾಯಿ ಇತ್ತು, ಇಂದು ಬರೋಬ್ಬರಿ 8,200 ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿರುವಂಥದ್ದು. ಇದು 18 ಕ್ಯಾರೆಟ್ನ ಚಿನ್ನದ ಬೆಲೆ ಆದರೆ, ಇನ್ನು 22 ಕ್ಯಾರೆಟ್ನ ಚಿನ್ನದ ಬೆಲೆಯನ್ನು ನೋಡೋದಾದರೆ 22 ಕ್ಯಾರೆಟ್ನ 1 ಗ್ರಾಮ್ ಚಿನ್ನದ ಬೆಲೆ ಇಂದು 7,890 ರೂಪಾಯಿ ಆಗಿದೆ. ನಿನ್ನೆ 7,990 ರೂಪಾಯಿ ಇತ್ತು, ಇಂದು ಬರೋಬ್ಬರಿ 100 ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿದೆ. 8 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 63,120 ರೂಪಾಯಿ ಆಗಿದೆ. ನಿನ್ನೆ 63,920 ರೂಪಾಯಿ ಇತ್ತು, ಇಂದು ಬರೋಬ್ಬರಿ 800 ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿರುವಂಥದ್ದು. 10 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 78,900 ರೂಪಾಯಿ ಆಗಿದೆ. ನಿನ್ನೆ 79,900 ರೂಪಾಯಿ ಇತ್ತು, ಇಂದು ಬರೋಬ್ಬರಿ 1,000 ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿದೆ. 100 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 7,89,000 ರೂಪಾಯಿ ಆಗಿದೆ. ನಿನ್ನೆ 7,99,000 ರೂಪಾಯಿ ಇತ್ತು, ಇಂದು ಬರೋಬ್ಬರಿ 10,000 ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿದೆ. ಇನ್ನು ಅದೇ ರೀತಿ 24 ಕ್ಯಾರೆಟ್ನ ಚಿನ್ನದ ಬೆಲೆಯನ್ನು ನೋಡೋದಾದರೆ 1 ಗ್ರಾಮ್ಗೆ 8,607 ರೂಪಾಯಿ ಆಗಿದೆ. ನಿನ್ನೆ 8,716 ರೂಪಾಯಿ ಇತ್ತು, ಇಂದು ಬರೋಬ್ಬರಿ 109 ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿದೆ. 8 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 68,856 ರೂಪಾಯಿ ಆಗಿದೆ. ನಿನ್ನೆ 69,728 ರೂಪಾಯಿ ಇತ್ತು, ಇಂದು 872 ರೂಪಾಯಿ ಅನ್ನೋದು ಇಳಿಕೆ ಕಂಡಿರುವಂಥದ್ದು.
10 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 86,070 ರೂಪಾಯಿ ಆಗಿದೆ. ನಿನ್ನೆ 87,160 ರೂಪಾಯಿ ಇತ್ತು. ಇಂದು ಬರೋಬ್ಬರಿ 1,090 ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿರುವಂಥದ್ದು. ಇನ್ನು 100 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ 8,60,700 ರೂಪಾಯಿ ಆಗಿದೆ. ನಿನ್ನೆ 8,71,600 ರೂಪಾಯಿ ಇತ್ತು. ಇಲ್ಲಿ ಬರೋಬ್ಬರಿ 10,900 ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿರುವಂಥದ್ದು. ಕೇವಲ 24 ಗಂಟೆಯಲ್ಲಿ ಚಿನ್ನದ ಬೆಲೆಯಲ್ಲಿ ಭಾರಿ ಇಳಿಕೆ ಅನ್ನುವಂಥದ್ದು ಕಂಡಿದೆ. ಬರೋಬ್ಬರಿ 10,900 ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಾಣುವ ಮುಖಾಂತರ ಸ್ವಲ್ಪ ಮಟ್ಟಿಗೆ ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಂಡಿದೆ ಅಂತಲೇ ಹೇಳ್ಬೋದು. ಇದು ಇವತ್ತಿನ ಚಿನ್ನದ ಬೆಲೆ ಇವತ್ತು ಎಷ್ಟಾಗಿದೆ ಅಂತ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೀನಿ. ಇದೇ ರೀತಿ ಪ್ರತಿನಿತ್ಯವೂ ಕೂಡ ಚಿನ್ನದ ಬೆಲೆಯನ್ನು ತಿಳಿಸ್ತಾ ಇರ್ತೀವಿ. ಅದಕ್ಕೋಸ್ಕರ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಪೇಜನ್ನು ಫಾಲೋ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.